ಸ್ನೇಹಿತರೆ, ಇವತ್ತು ಅರಸೀಕೆರೆಯಲ್ಲಿ ದರ್ಶನ್ ಅಭಿನಯದ ಡೆವಿಲ್ ಚಿತ್ರ ಪ್ರಾರಂಭೋತ್ಸವ 10:30 ರತ್ನ ಚಿತ್ರಮಂದಿರದಲ್ಲಿ ನಡೆಯಲಿದೆ. ಇದರ ಪ್ರಥಮ ಶೋ ವೀಕ್ಷಿಸಲು ಅವರ ಅಕ್ಕನ ಮಗನಾದಂತಹ ಮನೋಜ್ ರವರು ಆಗಮಿಸ್ತಾ ಇದ್ದಾರೆ. ಹಾಗೆ ಅರಸೀಕೆರೆಯಲ್ಲಿ ಅವರ ಅಭಿಮಾನಿಗಳು ಬಹಳ ಅದ್ದೂರಿಯಾಗಿ ಈ ಚಲನಚಿತ್ರೋತ್ಸವದ ಆರಂಭನ ಮಾಡ್ತಾ ಇದ್ದಾರೆ.
ಇಡೀ ಅರಸೀಕೆರೆ ಟೀಮು, ದರ್ಶನ್ ಅಭಿಮಾನಿಗಳ ಸಂಘದ ಎಲ್ಲ ಫ್ಯಾನ್ಸ್ಗೆ, ಅವ್ರ ಸೆಲೆಬ್ರಿಟೀಸ್ಗೆ ಒಳ್ಳೇದಾಗ್ಲಿ. ತುಂಬಾ ಖುಷಿ ಆಯ್ತು. ಇಷ್ಟೊಂದೆಲ್ಲ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಈ ಸಿನಿಮಾ ಡೆಫಿನೆಟ್ ಆಗಿ 100 ಡೇಸ್ ಹೋಗುತ್ತೆ. ಬ್ಲಾಕ್ ಬಸ್ಟ್ರು, ಆಮೇಲೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂದ್ಬಿಟ್ಟು ಈ ಸಿನಿಮಾದಲ್ಲಿ ಇನ್ನೊಂದ್ಸತಿ ಪ್ರೂವ್ ಮಾಡ್ಕೊಂತಾರೆ.
ನಮಸ್ಕಾರ. ಇವತ್ತೇನು ಕರ್ನಾಟಕದ ಅತಿ ನಿರೀಕ್ಷಿತ ಚಿತ್ರ ಡೆವಿಲ್, ದರ್ಶನ್ ಅವರ ಅಭಿನಯದ ಚಿತ್ರ ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಇವತ್ತು ಅರಸೀಕೆರೆಯಲ್ಲಿ ರತ್ನ ಚಿತ್ರಮಂದಿರದಲ್ಲಿ ಚಿತ್ರನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಅಭಿಮಾನಿಗಳು ಬಹಳ ಕಾತುರದಿಂದ ಬಹಳ ಅದ್ದೂರಿಯಾದಂಥ ಒಂದು ಕಾರ್ಯಕ್ರಮ ಮಾಡೋದು, ಅಂದ್ರೆ ಅನ್ನ ಸಂತರ್ಪಣೆ ಈ ರೀತಿಯಾದಂಥ ಒಂದು ಕಾರ್ಯಗಳನ್ನ ಮಾಡ್ತಾ ಈ ಚಲನಚಿತ್ರದ ಒಂದು ಏನು ಪ್ರಾರಂಭೋತ್ಸವ 10:30ಗೆ ಮೊದಲನೇ ಶೋ ಪ್ರಾರಂಭ ಆಗುತ್ತೆ.
ನಮ್ಮೂರಾಗ ನಂಗೆ ಬಾಸು, ನಾನು ಬತ್ತು ಪಾದ ಬಂತು, ಕಾಸ ಆದ್ರೆ ಕಾಸ ನಾನು ತೋರಿಸ್ತೀನಿ ಬಾಯ್ಸು. ಫಸ್ಟೇ ಫಸ್ಟ್ ಥಿಯೇಟ್ರಲ್ಲಿ ಡಮಾಲ್ ಟಿಮಿಲ್ ಸಂಗಿನಲ್ಲಿ ಸೆಲೆಬ್ರೇಷನ್ ಮಾಡೋ ಸೆಲೆಬ್ರಿಟೀಸು. ಹಸಿರಿದರೆ ಸಾಧನೆ ಮಾಡೋಣ, ಇಷ್ಟಪಡೋಕೆ ಪ್ರೀತಿ ನಿಧಾನ, ನಮ್ಮ ಭಾಷೆನೇ ನಂಗೆ ಪ್ರಧಾನ, ಮೆರವಣಿಗೆ ಕೇಳೋಣ. ಇದ್ರೆ ನೆಮ್ಮದಿಯಾಗಿರ್ಬೇಕು.
ಟಿಕೆಟ್ ಆಮೇಲೆ ಟಿಕೆಟ್ ಸಿಗ್ದಂಗೆ ಆಗೋಲ್ಲ. ಟಿಕೆಟ್ ಸಿಗ್ದಂಗೆ.
ನಿಧಾನ, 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 ನಿಧಾನ.
All the best Devil. ಇಡೀ ಅರಸೀಕೆರೆ ಟೀಮು, ದರ್ಶನ್ ಅಭಿಮಾನಿಗಳ ಸಂಘದ ಎಲ್ಲ ಫ್ಯಾನ್ಸ್ಗೆ, ಅವ್ರ ಸೆಲೆಬ್ರಿಟೀಸ್ಗೆ ಒಳ್ಳೇದಾಗ್ಲಿ. ತುಂಬಾ ಖುಷಿ ಆಯ್ತು. ಇಷ್ಟೊಂದೆಲ್ಲ ನೀವು ಸಪೋರ್ಟ್ ಮಾಡ್ತಾ ಇದೀರಾ ಅಂದ್ರೆ ಈ ಸಿನಿಮಾ ಡೆಫಿನೆಟ್ ಆಗಿ 100 ಡೇಸ್ ಹೋಗುತ್ತೆ. ಬ್ಲಾಕ್ ಬಸ್ಟ್ರು, ಆಮೇಲೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂದ್ಬಿಟ್ಟು ಈ ಸಿನಿಮಾದಲ್ಲಿ ಇನ್ನೊಂದ್ಸತಿ ಪ್ರೂವ್ ಮಾಡ್ಕೊಂತಾರೆ.
ಫೋಟೋ ತೆಗೀರಿ. ನೀವು ವಿಡಿಯೋ ಮಾಡೋದು ವಿಡಿಯೋ ಮಾಡಿ, ನೀವು ವಿಡಿಯೋ ಮಾಡೋದು ವಿಡಿಯೋ ಮಾಡಿ.
ದೌಲತ್ತೆಲ್ಲ